ಇಂದು ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಬಂದ್ಕುಂಟೆ ಒಡವೆ ವಸ್ತುಗಳು ಹಾಗೂ ಹಣ ಒಂದು ಬೆಂಕಿ ಆಹುತಿಯಾಗಿದೆ. ಇವತ್ತು ಇಂಥ ಗುಡಿಸಲುನಲ್ಲಿರುವಂಥ ಒಂದು ಈ ನಮ್ಮ ಕಾಡುಗೊಲ್ಲ ಸಮಾಜದ ಬಂಧುಗಳು ಇವತ್ತು ಏನಾಗ್ತೈತೆ ಅಂದರೆ ಹೊಲದಲ್ಲಿ ಮನೆ ಕಟ್ಕೊಂಡು ಗುಡಿಸ್ಲು ಹಾಕೊಂಡಿರ್ತಾರೆ. ಇವರು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗ್ತಿದ್ದಾರೆ. ಏಕೆಂದರೆ ಇವತ್ತು ಮನೆ ಮಠ ಕಟ್ಟಿಸ್ಕೊಂಡು ಸರ್ಕಾರಗಳು ಅಲೆಮಾರಿ ಒಂದು ಯೋಜನೆಯಲ್ಲಿ ಇವರಿಗೆ ಮನೆ ಮಠಗಳನ್ನು ಮಾಡಿಸ್ಕೊಡ್ಬೇಕು. ಹಾಗೆ ಇವರು ಸುಮಾರು ಮೊನ್ನೆ ಕುರಿಯನ್ನು ಮಾರಿ ಹಣ ತಂದು ಸಹ ಇಟ್ಟಿದ್ದಾರೆ, ಅದನ್ನು ಸುಟ್ಟಿದೆ ನೋಡಿದ್ದೀನಿ. ಹಾಗೂ ಎಲ್ಲ ಒಡವೆ ವಸ್ತುಗಳು ಸುಟ್ಟೋಗಿದೆ, ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಈ ಕುಟುಂಬಕ್ಕಿಂತ ಪರಿಸ್ಥಿತಿ ಬರಬಾರ್ದು. ಯಾಕೆಂದರೆ ನಮಗೆ ಇಲ್ಲಿ ನೋಡಿದ್ರೆ ತುಂಬ ನೋವಾಗುತ್ತೆ. ಇವ್ರ ಪರಿಸ್ಥಿತಿ ನೋಡಿ ತುಂಬ ನೋವಾಗುತ್ತೆ. ಏಕೆಂದರೆ ಕಷ್ಟ ಬಿದ್ದು ಅಲ್ಲಿ ಅಡವಿಗಳನ್ನ ತಿಳಿದು ವಲಸೆ ಹೋಗಿ ಅಲ್ಲಿ ದುಡ್ಕೊಂಬಂದು ಅಲ್ಲಿ ಕಷ್ಟ ಬಿದ್ಕೊಂಡು ಕುರಿಗಳು ಮೇಯ್ಸ್ಕೊಂಡು ಜೀವನ ಮಾಡ್ಕೊಂಡು ವಲಸೆ ಹೋಗಿ ಎಷ್ಟೋ ಸಾವಿರಾರು ಕಿಲೋಮೀಟ್ರ್ ದೂರ ಹೋಗ್ತಾರೆ. ಅಲ್ಲೋಗಿ ದುಡ್ಕೊಂಬಂದಿದ್ದು ಈ ಪರಿಸ್ಥಿತಿ ಆದಾಗ ಭಾಳ ನೋವಾಗುತ್ತೆ ನಮಗೂ ಇದನ್ನು ಈ ಪರಿಸ್ಥಿತಿ ನೋಡಿದಾಗ. ಹಾಗಾಗಿ ಇವತ್ತು ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕರಾದಂಥ DB Jayachandra ಸಾಹೇಬ್ರವರ ಗಮನಕ್ಕೆ ತಂದು ಇವರಿಗೆ ಹಾಗೆ ತಹಸೀಲ್ದಾರ್ ಹತ್ರ ಮಾತಾಡಿ ಇವ್ರಿಗೇನು ಒಂದು ಪರಿಹಾರ ಸಿಗಬೇಕು, ಆ ಪರಿಹಾರ ಒದಗಿಸ್ಕೊಡೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಎಲ್ಲರ ಮುಖೇನ. ಏಕೆಂದರೆ ಇಂಥ ಕುಟುಂಬಗಳು ಇವತ್ತು ಬೀದಿ ಬಿದ್ದಾಗ ಎಷ್ಟು ಕಷ್ಟ ಆಗ್ತೈತೆ ಅಂದರೆ ನೋಡ್ರಿ, ಅವ್ರಿಗೆ ಇವತ್ತು ಒಂದು ದವಸ ಧಾನ್ಯ ಇರ್ಬೋದು, ಇದೆಲ್ಲ ಒಡವೆ ವಸ್ತುಗಳಿರೋದ್ರಿಂದ ಅವ್ರು ತುಂಬಾ ಕಷ್ಟದಲ್ಲವ್ರೆ. ನಾವೇ ನೋಡಿದ್ರೆ <coughs> ನಮಗೇನೆ ಒಂಥರ ಕಳ್ಳು ಕಿತ್ತು ಬರೋಂಗಾಗುತ್ತೆ ಆ ಪರಿಸ್ಥಿತಿ ಎಲ್ಲ. ಒಳಗಡೆ ಹೋಗಿ ನೋಡಿದಾಗ ಒಂದು ಲೋಟ ಇಲ್ಲ, ಒಂದು ತಟ್ಟೆ ಇಲ್ಲ, ಒಂದು ಯಾವುದೇ ಒಂದು ಮೂಲಭೂತ ಸೌಕರ್ಯಗಳ ಐಟಮ್ಗಳಿಲ್ಲ. ಇಂಥ ಪರಿಸ್ಥಿತಿಗಿರುವಂಥ ಈ ಕಾಡುಗೊಲ್ಲ ಸಮಾಜದ ಈ ಕುಟುಂಬವನ್ನು ಭೇಟಿಯಾಗಕ್ಕೆ ಬಂದಿದ್ದೀನಿ. ಇವ್ರಿಗೇನೋ ನನ್ನ ಕೈಲಾದಷ್ಟು ಸಹಾಯ ಮಾಡ್ತಿದ್ದೀನಿ. ಇನ್ನು ಮುಂಬರುವ ದಿನಗಳಲ್ಲಿ ಇನ್ನು ನಮ್ಮ ಶಾಸಕರಾದ DB Jayachandra ಸಾಹೇಬರ ಗಮನಕ್ಕೆ ತಂದು, ತಹಸೀಲ್ದಾರ್ ಅವ್ರಿಗೆ ಗಮನಕ್ಕೆ ತಂದು, ಇವತ್ತು ನಮ್ಮ ಇವರು PDO ಬಂದು ನೋಡ್ಕೊಂಡು ಹೋಗಿದ್ದಾರಂತೆ, ಹಾಗೂ ವಿಲೇಜ್ ಅಕೌಂಟೆಂಟ್ ಬಂದಿದ್ದಾರೆ, ಹಾಗೆ ನಮ್ಮ ಪಾನಹಳ್ಳಿ ಠಾಣಾಧಿಕಾರಿಗಳು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅವ್ರ ಹತ್ರ ಮಾತಾಡಿ ಇವ್ರಿಗೇನು ಸಹಾಯ ಆಗುತ್ತೆ ನಮ್ಮ ಶಾಸಕರ ಮುಖೇನ ನಾನು ಮಾಡಿಸ್ತೀನಿ ಅಂತ ನಿಮ್ಮಲ್ಲಿ ಹೇಳಿಸ್ತಾ ನಂದೆರಡು ಮಾತು ಮುಗಿಸ್ತೀನಿ. ನಮಸ್ತೆ.